ಹಾಗೂ ಎಲ್ಲ ಅಹಿಂದ ನಾಯಕರೇ, ಏನು ಮಾನ್ಯ ಮುಖ್ಯಮಂತ್ರಿಯವರು ಸುಮಾರು ಹದಿನೈದು ಬಾರಿ ಬಡ್ಜೆಟನ್ನು ಮಂಡಿಸಿದಂಥ ಆ ಮಹಾ ವ್ಯಕ್ತಿಗೆ ಇವತ್ತು ಬಿ ಜೆ ಪಿ ಮತ್ತು ಜೆ ಡಿ ಎಸ್ ಸೇರಿ ಕಳಂಕ ತಂದಂಥ ತಂದ್ರದಿಂದ ಅದರ ವಿರುದ್ಧ ನಾವು ನಾಳೆ ಬರೋ ಐದನೇ ತಾರೀಕಿಗೆ ಪ್ರತಿಭಟನೆ ಮಾಡ್ತಿದ್ದೇವೆ. ಅದ್ರ ಸಲುವಾಗಿ ತಮ್ಮನ್ನೆಲ್ಲರೂ ಕೂಡ ಇವತ್ತು ಪ್ರೆಸ್ ಮೀಟ್ ಮಾಡ್ತಾಯಿದ್ದೇವೆ. ಏನು ಇವತ್ತು ಮೂಡ ಹಗರಣ ಮೂಡ ಹಗರಣ ಅಂತಾರೆ. ಮೂಡ ಹಗರಣ ಏನು? ಮೂರು ಎಕರೆ ಹದಿನಾರು ಗುಂಟೆ ಸಿದ್ದರಾಮಯ್ಯ ಸಾಹೇಬರು ಜಮೀನು ಕೊಟ್ಟಿದ್ದಾರೆ, ಅದ್ರ ಬದಲು ಸೈಟ್ ಕೊಟ್ಟಿದ್ದಾರೆ ಅಷ್ಟೇ.
ಅವ್ರೇನು ಕೇಳಿಲ್ಲ, ಅವರೇ ಕೊಟ್ಟಾರ, ಅವರೇ ಕೊಟ್ಟಾರ.
ಅವ್ರೇನು ಕೇಳಿಲ್ಲ, ಅವರೇ ಕೊಟ್ಟಿದ್ದಾರೆ. ಮೂರು ಎಕರೆ ಹದಿನಾರು ಗುಂಟೆ ಇವ್ರ ಜಮೀನು ಅಕ್ವರ ಮಾಡ್ಕೊಂಡು ಇದ್ರ ಬದಲು ಬೇರೆ ಸೈಟ್ ಕೊಟ್ಟಿದ್ದಾರೆ. ಇದ್ರಾಗ ಏನು ದೋಷ ಐತಿ? ಸುಮ್ಮನೆ ಸಿದ್ದರಾಮಯ್ಯ ಸಾಹೇಬ್ರಿಗೆ ಏನೋ ಮಾಡಬೇಕು, ಹಗರಣ ಮಾಡಬೇಕು, ಕಪ್ ಕಪ್ಪು ಮಸಿ ಹಚ್ಬೇಕು, ಇವ್ರನ್ನ ಬಗ್ಸೋಕೆ ಯಾರ ಕೈಲೂ ಆಗಲಿಲ್ಲ, ಆಗೋದಿಲ್ಲ ಅಂತೇಳಿ ಈ ಥರ ಮಾಡಿದ್ರಿಂದ ಇದು ಭಾಳ ದೊಡ್ಡ ಅನ್ಯಾಯ ಆಗ್ತೈತಿ. ಅದೇನು ನಮ್ಮ ಬಿ ಜೆ ಪಿಯವರು ಬಿ ಜೆ ಡಿ ಎಸ್ನವ್ರು ಎರಡು ಇಬ್ಬರು ಸೇರಿ ಮತ್ತು ಏನು ನಮ್ಮ ರಾಜ್ಯಪಾಲರು ಏನಾದಾರಲ್ಲ ಅವರು ಏನು ಚೌಕಾಸಿನವ್ರು ಕೊಟ್ಟಿದ್ರಿಂದ ಅದು ವಾಪಸ್ ತಗೊಳ್ಳೇಬೇಕು. ತಗೊಳ್ಳಿಲ್ಲ ಅಂದರೆ ಇಡೀ ರಾಜ್ಯದ ತುಂಬನೂ ಕೂಡ ಸಿದ್ದರಾಮಯ್ಯ ಸಾಹೇಬರಿಗೆ ಬರೀ ಕುರುಬ ಜನಾಂಗ ಇಲ್ಲ, ಎಲ್ಲ ಜನಾಂಗದವರು ಎಲ್ಲ ಸಮಾಜದ ಜನಾಂಗನೂ ಕೂಡ ಸಿದ್ದರಾಮಯ್ಯ ಸಾಹೇಬರಿಗೆ ಬೆಂಬಲಾರ್ಥವಾಗಿದ್ದಾರೆ. ಹಂಗಾಗಿ ನಮ್ಮ ನಾಯಕರು ಹೇಳ್ದಂಗೆ ಎಂಬತ್ತು ಪರ್ಸೆಂಟ್ ಜನ ಸಿದ್ದರಾಮಯ್ಯ ಹಿಂದೆ ಇದ್ದಾರೆ. ಹಂಗಾಗಿ ಇಡೀ ತಾ ನಮ್ಮ ಕರ್ ರಾಜ್ಯದ ತುಂಬನೂ ಕೂಡ ಹೋರಾಟ ಆಗ್ತೈತಿ, ಮತ್ತು ಬೇರೆ ರಾಜ್ಯದಾಗ ಕೂಡ ಹೋರಾಟ ಆಗೋಂಥ ಚಾನ್ಸ್ ಬರ್ತೈತಿ. ಹಂಗಾಗಿ ಅವ್ರು ಏನು ಕೂಡಲೇ ವಾಪಸ್ ಚೌಕಾಸಿ ನೋಟಿಸ್ ವಾಪಸ್ ತಗೊಂಡು ಏನಿವರು ಮಹಾನ್ ನಾಯಕರು ಈ ಮಧ್ಯಾಹ್ನಕ್ಕೆ ಚೆಕ್ ತಗೊಂಡು ತಂದೆನ ಜೈಲಿಗೆ ಕಳಿಸಿ ಅಂತ ಇವತ್ತು ಸ್ಟ್ರೈಕ್ ಹೋಗ್ತಾ ಇದ್ದಾರೆ. ಅವ್ರಿಗೆ ನಾಚಿಕೆ ಆಗಬೇಕು. ಡೈರೆಕ್ಟ್ ಚೆಕ್ ತಗೊಂಡಂಥ ವಿಜಯೇಂದ್ರ ಅವರು ಮತ್ತು ಕುಮಾರಸ್ವಾಮಿ ಅವರು ಸಾಕಷ್ಟು ಅದಾವೆ, ಎಲ್ಲರೂ ಇದ್ದಾವೆ. ಹಂಗಾಗಿ ಹೋಗ್ತಾ ಇದ್ದಾರೆ. ನಮ್ಮ ಸಿದ್ದರಾಮಯ್ಯ ಸಾಹೇಬ್ರದ್ದು ಯಾರಿಲ್ಲ, ಮೂರು ಎಕರೆ ಹದಿನಾರು ಗುಂಟೆ ಜಮೀನು ತಗೊಂಡಾರೆ, ಅವ್ರಿಗೆ ಹದಿನಾಲ್ಕು ಸೈಟ್ ಕೊಟ್ಟಿದ್ದಾರೆ. ಅಷ್ಟು ಬಿಟ್ಟರೆ ಮತ್ತೇನಿಲ್ಲ, ಅದ್ರಾಗ ಏನು ಹಗರಣ ಇಲ್ಲ. ಹಂಗಾಗಿ ಏನು ಇವತ್ತು ಮಾಡ್ತಾ ಇದ್ದಾರೆ ಅವ್ರಿಂದ ಐದನೇ ತಾರೀಕಿಗೆ ಹೋರಾಟ ಮಾಡ್ತೇವೆ. ನಮ್ಮ ತಾಲೂಕು, ನಮ್ಮ ಜಿಲ್ಲೆ ಜನಕ್ಕೆ, ನಮ್ಮ ಅಹಿಂದ ನಾಯಕರಿಗೆ ಎಲ್ಲರಿಗೂ ಕೂಡ ನಾವು ಮನವಿ ಮಾಡ್ಕೊತ ಇದ್ದೇವೆ. ಎಲ್ಲರೂ ಕೂಡ ಐದನೇ ತಾರೀಕು ಹತ್ತುವರೆಗೆ ಅಂಬೇಡ್ಕರ್ ಮೂ ಭವನದಿಂದ ಭವನದಿಂದ ಅಂಬೇಡ್ಕರ್ ಸರ್ಕಲ್ ಸರ್ಕಲ್ದಿಂದ ಮೆರವಣಿಗೆ ಹೊಂಡೋದಂತಂದು ಈ ಸಂದರ್ಭ ತಮ್ಮೆಲ್ಲರಿಗೂ ಹೇಳ್ತಾ, ಮತ್ತೊಂದು ಸರಿ ನಮ್ಮ ಜಿಲ್ಲೆ ಜನಕ್ಕೆ ಎಲ್ಲರಿಗೂ ಕೂಡ ಐದನೇ ತಾರೀಕು ಹತ್ತುವರೆಗೆ ಅಂಬೇಡ್ಕರ್ ಸರ್ಕಲ್ ತನಕ ಬರ್ಬೇಕಂತ ನಾವು ಮನವಿ ಮಾಡ್ಕೊತದೆ.